ಆತ್ಮೀಯ ಮಿತ್ರ ನಮಸ್ಕಾರ ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಹಾಕುಂಭದ ಕುರಿತಂತೆ ಒಂದು ಹೇಳಿಕೆ ಏನ್ ಕೊಟ್ಟಿರೋದು ನೀವು ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗಿದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಥವಾ ದೊಡ್ಡ ಖರ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ರು ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಬಡತನ ಹೋಗುತ್ತಾ ಅಂತ ಆನಂತರ ಚಿಕ್ಕ ಖರ್ಗೆ ಅವರು ಟ್ವೀಟ್ ಗಳನ್ನು ಮಾಡಿ ಹೇಳಿದ್ರು ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಹೋಗುತ್ತಾ ಅನ್ನೋದನ್ನು ಹಿರಿಯರು ಕೇಳಿದ್ದಾರೆ ಇದಕ್ಕೆ ನೀವು ಉತ್ತರ ಕೊಡಿ ಕೊಡಿಯನ್ನು ಪ್ರಶ್ನೆ ಮಾಡಿದ್ರು ಕರೆಕ್ಟ್ ಆಗಿದೆ ಇವರು ಕೇಳಿರುವಂತಹ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ನೀವೆಲ್ಲ ಕೂಗಾಡ್ತಾ ಇರೋದು ಖಂಡಿತವಾಗಿಯೂ ತಪ್ಪು ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಪಾಪ ಹೋಗುತ್ತಾ ಅಂತ ಕೇಳಿದ್ರಲ್ಲಿ ಏನ್ ತಪ್ಪಿದೆ ಹೇಳಿ ಅವರು ಹಿರಿಯರು ಅವರಿಗೆ ಸಿಕ್ಕಾಪಟ್ಟೆ ಅನುಭವ ಇದೆ ಅನುಭವದ ಆಧಾರದ ಮೇಲೆ ಈ ಪ್ರಶ್ನೆ ಮಾಡಿದ್ದಾರೆ ಈ ಪ್ರಶ್ನೆಯನ್ನ ನಾವು ಅರ್ಥೈಸಿಕೊಳ್ಬೇಕಾಗಿರುವಂತ ಅಗತ್ಯ ಇದೆ ಅಂತ ಮೊತ್ತ ಮೊದಲನೇದಾಗಿ ನಾನು ಮಹಾತ್ಮ ಗಾಂಧೀಜಿಯವರ ಕುರಿತಂತೆ ಹೇಳೋದಾದ್ರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರು ಹೇಳಿಕೊಂಡ್ರು ಅವರ ರಾಜಕೀಯ ಗುರು ಗೋಪಾಲಕೃಷ್ಣ ಗೋಖಲೆ ಅವರು ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ದೇಶದ ಪರ್ಯಟನೆ ಮಾಡ್ತಿರಬೇಕಾದ್ರೆ ಅವರು ಹರಿದ್ವಾರದ ಕುಂಭಕ್ಕೆ ಬಂದಿದ್ರು ಅವರೇ ಆ ತಮ್ಮ ಬಯೋಗ್ರಫಿಲ್ ಬರ್ಕೊಳ್ತಾ ಹೇಳ್ತಾರೆ ಅವರಿಗೆ ಆ ಕುಂಭ ಇಷ್ಟ ಆಗಲಿಲ್ಲ ಅದು ತುಂಬಾ ಕೊಳಕಾಗಿತ್ತು ಗಲೀಜಾಗಿತ್ತು ಇನ್ಯಾವತ್ತು ಯಾವತ್ತು ಕುಂಭಕ್ಕೆ ಹೋಗಬಾರದು ಅಂತ ಅನ್ನಿಸ್ತು ಮಹಾತ್ಮ ಗಾಂಧೀಜಿ ಹೇಳ್ಕೊಳ್ತಾರೆ ಅಗ್ರಿ ಆದ್ರೆ ಅದೇ ಮಹಾತ್ಮ ಗಾಂಧೀಜಿಯವರು ಹದಿನೆಂಟರ ಪ್ರಯಾಗನ ಕುಂಭದಲ್ಲಿ ಭಾಗವಹಿಸುತ್ತಾರೆ ಇಂಟ್ರೆಸ್ಟಿಂಗ್ಲಿ ಕದ್ದು ಮುಚ್ಚಿ ಸ್ನಾನ ಮಾಡ್ತಾರೆ ಆನಂತರ ಇದನ್ನ ಬ್ರಿಟಿಷ್ ಇಂಟೆಲಿಜೆನ್ಸ್ ರಿಪೋರ್ಟ್ ನವರು ಆತರ ಮಹಾತ್ಮ ಗಾಂಧೀಜಿಯವರು ಇಂಥ ಕುಟೀರದಲ್ಲಿ ಇಂಥ ಜಾಗದಲ್ಲಿ ಸ್ನಾನ ಮಾಡಿದ್ರು ಅಂತ ತುಂಬಾ ಸ್ಪಷ್ಟವಾಗಿರುವಂತಹ ವಿವರಣೆಯನ್ನ ಕೊಡ್ತಾರೆ ಇನ್ಫ್ಯಾಕ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಫೆಬ್ರವರಿ ಹತ್ತನೇ ತಾರೀಕು ಮಹಾತ್ಮ ಗಾಂಧೀಜಿ ಫೈಜಾಬಾದ್ ನಲ್ಲಿ ಭಾಷಣ ಮಾಡ್ತಾ ನಾನು ಕುಂಭಮೇಳಕ್ಕೆ ಹೋಗಿದ್ದು ಅಲ್ಲಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದು ನಿಜ ಅಂತ ಒಪ್ಪಿಕೊಳ್ತಾರೆ ಆದ್ರೆ ಈಗ ಖರ್ಗೆ ಅವ್ರು ಕೇಳಿರುವಂತ ಪ್ರಶ್ನೆ ನೋಡಿ ಮಹಾತ್ಮ ಗಾಂಧೀಜಿಯವರ ಪಾಪ ನಾಶ ಆಯ್ತಾ ಖಂಡಿತವಾಗಿಯೂ ಹೋಗ್ಲಿಲ್ಲ ಅಂತ ಖರ್ಗೆ ಅವರು ಕೇಳಿರುವಂತಹ ಪ್ರಶ್ನೆ ಸರಿಯಾಗಿದೆ ಅಂತ ಈ ಕಾರಣಕ್ಕೆ ಅನ್ಸುತ್ತೆ ಮಹಾತ್ಮ ಗಾಂಧೀಜಿಯವರು ಖಿಲಾಫತ್ ಚಳವಳಿಯಿಂದ ಹಿಡಿದು ದೇಶ ವಿಭಜನೆಯವರೆಗೂ ತಗೊಂಡು ಬಂದು ಈ ದೇಶವನ್ನ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ ಪ್ರತ್ಯೇಕಗೊಳಿಸಿದ್ರು ಪಾಪ ಇವತ್ತಿನವರೆಗೂ ಹೋಯ್ತಾ ಇವತ್ತು ಆ ಪಾಪವನ್ನು ಅನುಭವಿಸಲೇಬೇಕಲ್ಲ ನೆಹರೂರವರನ್ನ ಪ್ರಧಾನಿ ಮಾಡಬೇಕು ಅಂತ ಅವರು ಸರ್ದಾರ್ ಪಟೇಲ್ರ ಮೂಲೆ ಗುಂಪು ಮಾಡಿದ್ರು ಮಹಾತ್ಮ ಗಾಂಧೀಜಿಯವರ ಈ ಪಾಪ ಹೋಯ್ತಾ ನೆಹರೂರವರನ್ನ ಮುಂದಕ್ಕೆ ತರಬೇಕು ಅಂತ ಸುಭಾಷ್ ಚಂದ್ರ ಬೋಸ್ ಅವರನ್ನ ಮೂಲೆ ಗುಂಪು ಮಾಡಿದ್ರಲ್ಲ ಮಹಾತ್ಮ ಗಾಂಧೀಜಿಯವರ ಪಾಪ ನಿವಾರಣೆ ಆಯ್ತಾ ಖರ್ಗೆ ಅವರ ಪ್ರಶ್ನೆ ಕೇಳಿದಾಗ ಕೂಗಾಡ್ತೀರಾ ಯಾಕೆ ಖರ್ಗೆ ಅವರು ಸರಿಯಾಗಿ ಅರ್ಥ ಮಾಡಿಕೊಂಡು ಹಿಂದಿನ ಅನೇಕ ವಿಚಾರಗಳ ಪ್ರಶ್ನೆಯನ್ನ ಎತ್ತಿದ್ದಾರೆ ಅರ್ಥ ಮಾಡಿಕೊಳ್ಳುವಂತ ಅಗತ್ಯ ಇದೆ ಆದ್ರೆ ಮಹಾತ್ಮ ಗಾಂಧೀಜಿಯವರಿಗೆ ನಿಲ್ಲದಿಲ್ಲ ಇದು ಈ ಮಹಾತ್ಮ ಗಾಂಧೀಜಿಯವರ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕಲ್ಲಿ ಸ್ವತಂತ್ರ ಭಾರತದ ಮೊದಲ ಕುಂಭಮೇಳಕ್ಕೆ ಸ್ವತಃ ಪ್ರಧಾನಿ ಜವಾಹರ್ಲಾಲ್ ನೆಹರು ಭೇಟಿ ಕೊಟ್ಟಿದ್ರು ಈ ಕುಂಭಮೇಳಕ್ಕೆ ಅವ್ರು ಭೇಟಿ ಕೊಡುವಾಗ ಅಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ ಅವ್ರಿಗೆ ಕೊಡ್ಲಿಕ್ಕೋಸ್ಕರ ಒಂದ್ ದೊಡ್ಡ ಪ್ರಯಾಸ ಆಯ್ತಲ್ಲ ಆ ಕಾರಣಕ್ಕೆ ಈ ಸ್ಟ್ಯಾಂಪೀಡ್ ಆಗಿ ಎಂಟ್ನೂರಿಂದ ಸಾವಿರ ಜನ ತೀರ್ಕೊಂಡಿದ್ರು ನಲ್ಲಿ ಮೌನಿಯ ಅಮಾವಾಸ್ಯಗಿಂತ ಒಂದ್ ದಿನ ಮುಂಚೆ ಹೋಗಿದಂತ ಜವಾಹರ್ಲಾಲ್ ನೆಹರು ಅಲ್ಲಿ ಮುಳುಗು ಹಾಕಿದ್ರ ಏನ್ ಹಾಕಿದ್ರ ಅನ್ನೋದು ಡೀಟೇಲ್ ಎಲ್ಲೂ ಬಂದಿಲ್ಲ ಆದ್ರೆ ಅವರು ಅಲ್ಲಿಗೆ ಹೋಗಿ ವಾಪಸ್ ಬಂದ ನಂತರ ಅವರು ಇಪ್ಪತ್ತೊಂದು ಜೂನ್ ಸಾವಿರದ ಒಂಬೈನೂರ ಐವತ್ನಾಲ್ಕಕ್ಕೆ ಒಂದು ವಿಲ್ ಬರೀತಾರೆ ಆ ವಿಲ್ನಲ್ಲಿ ಏನ್ ಹೇಳ್ತಾರೆ ಗೊತ್ತಾ ನಾನು ತೀರಿಕೊಂಡ ನಂತರ ಅಂತ್ಯ ಸಂಸ್ಕಾರ ನೀವು ಮಾಡಿದ ಮೇಲೆ ನನ್ನ ಒಂದು ಹಿಡಿ ಅಸ್ಥಿಯನ್ನ ಗಂಗೆಗೆ ವಿಸರ್ಜನೆ ಮಾಡಬೇಕು ಫರ್ಗೆಟ್ ಅವ್ರು ಹೇಳ್ತಾರೆ ಇದು ಕಾರಣಕ್ಕೋಸ್ಕರ ಗಂಗೆ ಈ ದೇಶದ ಹರಿಯುವ ಸಂಸ್ಕೃತಿಯ ಪ್ರತೀಕ ನಾನು ಚಿಕ್ಕಂದಿಂದಲೂ ಇದೇ ಗಂಗೆಯ ಜೊತೆ ಒಡ್ನಾಡಿದ್ದೀನಿ ಹೀಗಾಗಿ ನೀವು ಇದನ್ನ ನನ್ನ ಅಸ್ಥಿಯನ್ನ ವಿಸರ್ಜನೆ ಮಾಡಬೇಕು ಅಂತ ಆಯ್ತಪ್ಪ ಈ ನೆಹರೂರವರ ಅಸ್ಥಿಯನ್ನ ಗಂಗೆಯಲ್ಲಿ ವಿಸರ್ಜನೆ ಮಾಡಿದ ಮಾತ್ರಕ್ಕೆ ಅವ್ರ ಪಾಪ ಹೋಯ್ತಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿರುವಂತ ಪ್ರಶ್ನೆ ಸರಿಯಾಗಿದೆ ಚೀನಾಕ್ಕೆ ಸಾವಿರಾರು ಹೆಕ್ಟೇರ್ ಭಾರತದ ಭೂಮಿಯನ್ನ ಜವಾಹರ್ಲಾಲ್ ನೆಹರು ಬಿಟ್ಕೊಟ್ರು ಪಾಪ ಹೋಯ್ತಾ ಇವತ್ತಾದ್ರು ಕಾಶ್ಮೀರಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಅವರು ಹೇರಿದ್ರು ಅಥವಾ ಕಾಶ್ಮೀರಕ್ಕೆ ಕೊಡುಗೆ ಕೊಟ್ಟರು ಇಡೀ ಭಾರತವನ್ನು ತುಂಡರಿಸುವಂತ ಪ್ರಯತ್ನ ಮಾಡಿದ್ರು ಅವರು ಪಾಪ ಹೋಯ್ತಾ ಏನೋ ಮೋದಿ ಅವರು ಬಂದು ಸ್ವಲ್ಪ ಪಾಪವನ್ನು ತೊಳೆಯೋ ಪ್ರಯತ್ನ ಮಾಡಿದ್ರು ಜವಾಹರ್ಲಾಲ್ ನೆಹರು ಇದನ್ನು ಮಾಡಿದ್ರು ಅನ್ನೋ ಪಾಪ ಹೋಯ್ತಾ ಇಲ್ಲ ಭಾರತ ಇವತ್ತು ಸೆಕ್ಯೂರಿಟಿ ಕೌನ್ಸಿಲ್ ನಲ್ಲಿ ಸ್ಥಾಯಿ ಸದಸ್ಯ ಆಗಬೇಕಾಗಿತ್ತು ಆದ್ರೆ ಆಯ್ತಾ ಜವಾಹರ್ಲಾಲ್ ನೆಹರು ಮಾಡಿದ ಪಾಪ ಹೋಯ್ತಾ ಹಾಗೆ ಅಂಬೇಡ್ಕರ್ನ ಎಲೆಕ್ಷನ್ ಅಲ್ಲಿ ಜವಾಹರ್ಲಾಲ್ ನೆಹರು ಸೋಲ್ಸಿದ್ರಲ್ಲ ಇವತ್ತಿಗೂ ಕೂಡ ಪಾಪ ಅವರನ್ನು ಕಾಡುತ್ತೆ ಗಂಗೆಯಲ್ಲಿ ಅಸ್ಥಿಯನ್ನ ವಿಸರ್ಜಿಸಿದ ಮಾತ್ರಕ್ಕೆ ಪಾಪ ಹೋಗುತ್ತೆ ಅನ್ಕೊಂಡಿದ್ದೀರಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿರೋ ಪ್ರಶ್ನೆ ತಪ್ಪು ಅಂತ ಯಾಕೆ ಅನ್ನಿಸ್ತು ನಿಮಗೆ ಆಯ್ತು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪ್ರಯಾಗ್ನ ಕುಂಭಕ್ಕೆ ಇಂದಿರಾ ಗಾಂಧಿ ಹೋಗಿದ್ರಲ್ಲ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಲಿಲ್ಲ ಆಗತಾನೆ ತೀರಿಕೊಂಡಿದ್ದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಸ್ಥಿಯನ್ನ ಕೈಯಲ್ಲಿ ಇಟ್ಕೊಂಡು ತ್ರಿವೇಣಿ ಸಂಗಮದಲ್ಲಿ ವಿಸರ್ಜನೆ ಮಾಡಿದ್ರು ಯಾಕಪ್ಪ ಪಾಪ ಹೋಗುತ್ತೆ ಅನ್ನುವಂಥ ಪರಿಕಲ್ಪನೆಯ ಯಾರ ಪಾಪವನ್ನು ತೊಳಿಬೇಕಾಗಿತ್ತು ಕೇಳಿರುವಂತಹ ಪ್ರಶ್ನೆ ತುಂಬಾ ವಿಶಿಷ್ಟವಾಗಿದೆ ಅಂತ ನನಗನ್ಸುತ್ತೆ ಇದರ ಜೊತೆಗೆ ಇನ್ನೂ ವಿಶೇಷ ಏನು ಅಂತಂದ್ರೆ ಅದೇ ಇಪ್ಪತ್ತೈದು ಜನವರಿ ಸಾವಿರದ ಒಂಬೈನೂರ ಅರವತ್ತಾರಕ್ಕೆ ಇಂದಿರಾ ಗಾಂಧಿ ಅವರು ಪ್ರಯಾಗದ ಕುಂಭಮೇಳವನ್ನು ಭೇಟಿ ಮಾಡಿದ ನಂತರ ಅವರು ಒಂದು ಭರ್ಜರಿ ಭಾಷಣವನ್ನ ನಿನ್ನ ಪಕ್ಕದ ಒಂದು ನಗರದಲ್ಲಿ ಮಾಡಿದ್ರು ಅದು ಅವರ ರಾಜಕೀಯ ಎಂಟ್ರಿ ಆಗಿತ್ತು ಅದನ್ನು ಮಾಸ್ಟರ್ ಸ್ಟ್ರೋಕ್ ಅಂತ ಇವತ್ತಿಗೂ ಕರೀತಾರೆ ಇಲ್ಲಿಗೆ ಮುಗಿಸ್ಬೇಕಿತ್ತಲ್ಲ ಅವರು ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳಕ್ಕೆ ಮತ್ತೆ ಅದೇ ಕುಂಭಮೇಳಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಸಾಧುಗಳ ಜೊತೆಗೆ ಅವರು ಮಾತನಾಡಿದ್ರು ಅವರದೊಂದು ಕ್ರೂಷಿಯಲ್ ಎಲೆಕ್ಷನ್ ಸಂದರ್ಭದಲ್ಲಿತ್ತು ಆಗ ಅವರು ಸಂಗಮದಲ್ಲಿ ಮುಳುಗು ಹಾಕಿದ್ದಿರಬಹುದು ಗೊತ್ತಿಲ್ಲ ಅದರ ಬಗ್ಗೆ ಡೀಟೇಲ್ ನನಗಂತೂ ಗೊತ್ತಿಲ್ಲ ಆದರೆ ಪ್ರಾಮಾಣಿಕವಾಗಿ ಹೇಳಿ ಸಂಗಮ ಕ್ಷೇತ್ರಕ್ಕೆ ಹೋಗಿ ಸ್ನಾನ ಮಾಡಿದ್ರು ಇಂದಿರಾ ಗಾಂಧಿ ಅವರು ಪಾಪ ತೊಳೆದು ಹೋಯ್ತಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿರುವ ಪ್ರಶ್ನೆಯಲ್ಲಿ ಏನ್ ತಪ್ಪಿದೆ ಇಂದಿರಾ ಗಾಂಧಿ ಅವರು ಈ ದೇಶದ ಮೇಲೆ ಎಮರ್ಜೆನ್ಸಿ ಹೇರಿದ್ರು ಈ ದೇಶವನ್ನ ಇಪ್ಪತ್ತೈದು ವರ್ಷಗಳ ಹಿಂದೆ ನೂಕಿದ್ರು ಪಾಪ ಇವತ್ತಿಗಾದ್ರೂ ತೊಳಕೊಳ್ಲಿಕ್ಕಾಗಿದೆಯಾ ಹಾಗೆ ಸಂವಿಧಾನವನ್ನ ಬಾಬಾ ಸಾಹೇಬ್ ಕೊಟ್ಟ ಸಂವಿಧಾನವನ್ನ ಇಂದಿರಾ ಗಾಂಧಿ ನಿರಂತರವಾಗಿ ತಿದ್ರು ಒಂದು ಆರ್ಟಿಕಲ್ ಗಳನ್ನು ಹೋಯ್ತಾ ತಮ್ಮ ಮಗ ಸಂಜಯ್ ಗಾಂಧಿಯನ್ನ ಪ್ರೊಜೆಕ್ಟ್ ಮಾಡಲಿಕ್ಕೋಸ್ಕರ ಈ ದೇಶ ಹಿಂದೆಂದೂ ಕಂಡರಿಯದಂತ ಭ್ರಷ್ಟಾಚಾರಕ್ಕೆ ನಾಂದಿ ಹಾಡಿದ್ದು ಇಂದಿರಾ ಗಾಂಧಿ ಅದರ ಪಾಪ ಹೋಯ್ತಾ ಮಿತ್ರ ಈ ಪಾಪವನ್ನು ತೊಳಕೊಳ್ಳೋದು ಹೇಗೆ ನೀವು ಸ್ನಾನ ಮಾಡಿದ ಮಾತ್ರಕ್ಕೆ ಪಾಪ ಹೋಗುತ್ತಾ ಹಾಗಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಪ್ರಶ್ನೆ ಕೇಳಿದ್ರೆ ತಪ್ಪೇನಿದೆ ಅದರಲ್ಲಿ ಆಗ್ಲಿ ಇಂದಿರಾ ಗಾಂಧಿ ಅವರು ತೀರ್ಕೊಂಡಾಗ ಅವರು ಯಮುನಾ ತಟದಲ್ಲಿ ಯಮುನಾ ನದಿಯ ಅದನ್ನು ಬರೀತಾರಲ್ಲ ಪವಿತ್ರ ಯಮುನಾ ನದಿಯ ತಟದಲ್ಲಿ ಅವ್ರ ಅಂತ್ಯ ಸಂಸ್ಕಾರ ಮಾಡಲಾಯಿತು ಯಾಕೆ ಯಾಕೆ ಪವಿತ್ರ ಯಮುನಾ ನದಿ ತಟ್ಟಬೇಕಿತ್ತು ಯಾಕೋ ಒಂದ್ ಚರಂಡಿಯ ತೀರದಲ್ಲಿ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವಾ ಯಾವುದೋ ಒಂದ್ ಚರಂಡಿ ಪಕ್ಕದಲ್ಲಿ ಸಂಸ್ಕಾರ ಮಾಡಬಹುದಾಗಿತ್ತಲ್ಲ ಹಾಗಂತ ಯಮುನಾಥ್ ತೀರದಲ್ಲಿ ಅವರ ಅವರ ಅಂತ್ಯ ಸಂಸ್ಕಾರವನ್ನ ಮಾಡಲಾಯಿತು ಅನ್ನೋ ಕಾರಣಕ್ಕೋಸ್ಕರ ಅವರ ಪಾಪ ತೊಳೆದು ಹೋಯ್ತಾ ಇನ್ನೂ ಇಂಟ್ರೆಸ್ಟಿಂಗ್ ಸಂಗತಿ ಹೇಳ್ತೀನಿ ಅವರ ಅಸ್ಥಿಯನ್ನ ಇಪ್ಪತ್ತೆರಡು ಕುಂಭಗಳಲ್ಲಿ ಸಂಗ್ರಹಿಸಿ ಅದನ್ನ ಈ ದೇಶದ ಭಿನ್ನ ಭಿನ್ನ ರಾಜ್ಯಗಳಿಗೆ ತೆಗೆದುಕೊಂಡು ಹೋಗಿ ಅಲ್ಲೆಲ್ಲಾ ಯಾತ್ರೆ ಮಾಡಿದ ನಂತರ ಆ ಅಸ್ಥಿಯನ್ನ ತಗೊಂಡು ಹಿಮಾಲಯದ ಮೇಲೆ ಚೆಲ್ಲಲಾಯ್ತಲ್ಲ ಪಾಪ ಹೋಯ್ತಾ ಇಂದಿರಾ ಗಾಂಧಿ ಮಾಡಿದ ಆ ಎಲ್ಲ ಪಾಪಗಳನ್ನು ತೊಳಕೊಳ್ಳಿಕ್ ಸಾಧ್ಯ ಆಯ್ತಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿರುವಂತಹ ಪ್ರಶ್ನೆ ಸರಿಯಾಗೇ ಇದೆ ಸೋನಿಯಾ ಗಾಂಧಿಯವರು ಅವರು ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡ್ತಾರಲ್ಲ ಡುಬ್ಕಿ ಹೊಡಿತಾರಲ್ಲ ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಇತ್ತು ಯಾಕೆ ಸೋನಿಯಾ ಗಾಂಧಿ ಅವರು ಹೋದ್ರು ಅವರಿಗೆ ತಾವು ಪವಿತ್ರಗೊಳ್ಬೇಕು ಅಂತ ಭಾವನೆ ಇತ್ತ ಬಡತನ ನಿವಾರಣೆ ಮಾಡಬೇಕು ಅನ್ನುವಂತ ಭಾವನೆ ಇತ್ತ ಗೊತ್ತಿಲ್ಲ ಆದರೆ ಡುಬ್ಕಿ ಹೊಡೆದ ಮಾತ್ರಕ್ಕೆ ಅಲ್ಲಿ ಮುಳುಗದ್ದ ಮಾತ್ರಕ್ಕೆ ಸೋನಿಯಾ ಗಾಂಧಿ ಅವರ ಪಾಪ ಪರಿಹಾರ ಆಯ್ತಾ ಮನಮೋಹನ್ ಸಿಂಗ್ ಅಷ್ಟು ಮನಸ್ ನೋಯಿಸಿದ್ರಲ್ಲ ಆ ಪಾಪ ಭಾರತವನ್ನ ಚೀನಾದ ಕೈಗೊಂಬೆ ಮಾಡಿಬಿಟ್ರಲ್ಲ ಆರ್ಥಿಕವಾಗಿ ಭಾರತ ಚೀನಾಕ್ಕಿಂತ ಅತ್ಯಂತ ಹಿಂದುಳಿಯುವಂತೆ ಇವತ್ತಿಗೂ ಒದ್ದಾಡ್ತಾ ಇದೆಯಲ್ಲ ಅದರ ಪಾಪ ದೂರ ಆಯ್ತಾ ಹೋಗ್ಲಿ ವಕ್ಫಿಗೆ ಜಾಗ ಕೊಟ್ಟು ನಮ್ ವಿಜಯಪುರದ ರೈತರು ಬೀದಿಗೆ ಬಂದು ಬಡಿದಾಡ್ತಾ ಇದ್ದಾರಲ್ಲ ಇವತ್ತಿಗೂ ಕೂಡ ಸೋನಿಯಾ ಗಾಂಧಿ ಅವರ ಪಾಪ ಹೋಗಿದ್ಯಾ ಹ್ಮ್ ಹ್ಮ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದ್ರಲ್ಲಿ ಏನ್ ತಪ್ಪಿದೆ ಈ ಪಾಪ ಅಷ್ಟು ಸುಲಭಕ್ಕೆ ತೊಳೆದುಕೊಳ್ಳುವಂತದ್ದಲ್ಲ ಗಂಗಾ ನದಿಯಲ್ಲಿ ಮಿಂದ ಮಾತ್ರಕ್ಕೆ ಹೋಗೋದಿಲ್ಲ ತ್ರಿವೇಣಿ ಸಂಗಮದಲ್ಲಿ ಮಿಂದ ಮಾತ್ರಕ್ಕೆ ಹೋಗೋದಿಲ್ಲ ಆಯ್ತಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರನ್ನು ಸ್ನಾನ ಮಾಡಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾದಗಿರಿಯ ಭೀಮಾ ಪುಷ್ಕರದಲ್ಲಿ ಅವರು ಹೋಗಿರುವಂತ ಚಿತ್ರ ವೈರಲ್ ಆದ್ಮೇಲೆ ಸೈಲೆಂಟ್ ಆಗಿದ್ದಾರೆ ಆದ್ರೆ ನನಗಿರುವಂತ ಪ್ರಶ್ನೆ ನೀವು ಅಲ್ಲಿಗೆ ಹೋದ್ಮೇಲೆ ಪಾಪ ನಿವಾರಣೆ ಆಯ್ತಾ ಏನೇನ್ ಪಾಪಗಳು ಅಂತ ನೀವು ಹೇಳಬೇಕು ಅಷ್ಟೇ ಆದ್ರೆ ಅವರು ಒಂದೇ ಒಂದು ವಿಚಾರದಲ್ಲಂತೂ ಅವರು ತಪ್ಪು ಮಾತನಾಡಿದ್ದಾರೆ ಅಂತ ನನ್ಗನ್ಸತ್ತೆ ಏನು ಅಂದ್ರೆ ಬಡತನ ನಿವಾರಣೆ ಆಗುತ್ತಾ ಕುಂಭ ಸ್ನಾನ ಮಾಡಿದ್ರೆ ಅಂತ ಕೇಳಿದ್ರೆ ಭೀಮಾ ಪುಷ್ಕರದಲ್ಲಿ ಸ್ನಾನ ಮಾಡಿರೋದ್ರಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಡತನ ಅಂತೂ ಸಿಕ್ಕಾಪಟ್ಟೆ ನಿವಾರಣೆ ಆಗಿದೆ ಹೆಂಗ ನಿವಾರಣೆ ಆಗಿದೆ ಅಂತಂದ್ರೆ ಅವರ ಶ್ರೀಮಂತಿಕೆಯ ಕುರಿತಂತೆ ಸಂಸತ್ನಲ್ಲೇ ವಿಸ್ತಾರವಾದ ಚರ್ಚೆ ಒಂದು ಸಲ ಆಗಿತ್ತು ಅಷ್ಟೇ ಅಲ್ಲದೆ ಜನರ ಟ್ಯಾಕ್ಸ್ ದುಡ್ಡದಲ್ಲಿ ಅವರು ಕಲಬುರಗಿಯಲ್ಲಿ ಕಟ್ಟಿದಾರಲ್ಲ ಇಸ್ ಹಾಸ್ಪಿಟಲ್ ಖರ್ಗೆ ಅಂತ ಕಾಣುವಂತೆ ಅವರು ಬರ್ಕೊಳ್ಳುವಂತೆ ಕಂಡಿದ್ದಿಲ್ಲ ಹೆಂಗ್ ಸಾಧ್ಯ ಆಯ್ತು ಇದೆಲ್ಲ ಇದು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರಿಂದ ಸಾಧ್ಯ ಆಗಿರಬಹುದು ಅಂತ ಅನೇಕ ಬಾರಿ ಅನಿಸುತ್ತೆ ಗೊತ್ತಿಲ್ಲ ಈ ಒಂದು ಕಾರಣಕ್ಕೆ ಖರ್ಗೆ ಅವರ ಮೇಲೆ ಪ್ರಶ್ನೆ ಇದೆ ಅದರ್ವೈಸ್ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಇವರು ಯಾರು ಪಾಪ ಪರಿಹಾರ ಆಗಲಿಲ್ಲ ಅನ್ನೋದನ್ನ ಖರ್ಗೆ ಎತ್ತಿ ಹೇಳಿದ್ದಾರಲ್ಲ ಅವ್ರ ಮಾತಿಗೆ ನನ್ ಸಹಮತ ಇದೆ ನನ್ಗ ಅನ್ಸುತ್ತೆ ನೀವು ಕೂಡ ಇದಕ್ಕೆ ಸಹಮತ ವ್ಯಕ್ತಪಡಿಸ್ತೀರಾ ಅಂತ ಮಿತ್ರ ಕುಂಭಮೇಳಕ್ಕೆ ಹೋಗಿ ಬಂದವರಿಗೆಲ್ರಿಗೂ ಅಭಿನಂದನೆಗಳು ಧನ್ಯವಾದ ಮತ್ತೆ ಸಿಗ್ತೀನಿ ನಮಸ್ಕಾರ ಒಂದೇ ಮಾತ್ರ ಜೈ ಹಿಂದ್